ನೋಡಿ, BJPಯವರಿಗೆ, ಜನತಾದಳದವ್ರಿಗೆ ಈ ರಾಜ್ಯದ ಅಥವಾ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಯಾವುದೂ ಅಭಿವೃದ್ಧಿ ಮುಖ್ಯ ಅಲ್ಲ. ನಾವು ಒಂದೂವರೆ ತಿಂಗಳ ಹಿಂದೆ ಗುಲ್ಬರ್ಗದಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು ನಮ್ಮ ಮುಖ್ಯಮಂತ್ರಿಗಳು. ಅಲ್ಲಿ ಸಾಕಷ್ಟು 500 ಕೋಟಿಗೂ ಹೆಚ್ಚು ಅಭಿವೃದ್ಧಿಯನ್ನು ಕಲ್ಯಾಣ ಕರ್ನಾಟಕಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದು. ನಾನು ಕಳೆದ ವಾರ ಒಂದು ವಾರ ಅಸೆಂಬ್ಲಿಲಿದ್ದೆ. ಯಾರೂ ಸಹ ಇದ್ರ ಬಗ್ಗೆ ಚರ್ಚೆ ಮಾಡುವಂಥ ಪ್ರಯತ್ನ ಸಹ ಮಾಡಿಲ್ಲ. ನೋಡಿ, ನನಗೆ ಅವರು ಯಾವುದೋ ಒಂದು ಇಶ್ಯೂ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ಇಶ್ಯೂ ತೊಗೊಂಡು ಕೂತ್ಕೋತಾರೆ, ಅಥವಾ ಇಶ್ಯೂ ಇದ್ರೂ ಮಾಡಿದ್ರೂ ಪ್ರಿಯಾರಿಟಿನ ಡಿವೈಡ್ ಮಾಡ್ಕೋಬೇಕು. ಯಾವ್ಯಾವ ವಿಚಾರನ ಇಲ್ಲಿ ಆ ಭಾಗದಲ್ಲಿ ಸದನ ನಡೀತಾ ಇರೋದ್ರಿಂದ ಆ ಭಾಗಕ್ಕೂ ಪ್ರಾಮುಖ್ಯತೆ ಕೊಟ್ಟು ನಂತರ ಈ ಇಶ್ಯೂನು ತಗೋಬೇಕು. ಸೊ ಅವ್ರೇನು ಆ ಥರದ ಆಸಕ್ತಿ ಕಾಣ್ತಾ ಇಲ್ಲ. ಅವ್ರಿಗೆ ಟೈಮ್ ಪಾಸ್ಗೋಸ್ಕರ ಅಸೆಂಬ್ಲಿನ ಅಟೆಂಡ್ ಮಾಡ್ತಾ ಇರ್ತಾರೆ ಕಾಣುತ್ತೆ.
Sir, one nation one election ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
ಆಗಲಿ, ಅದು ಅಸೆಂಬ್ಲಿ ಮಂಡಿಸ್ಬೇಕು. ಒನ್ ನೇಷನ್ ಒನ್ ಎಲೆಕ್ಷನ್ ಅಂದ ತಕ್ಷಣವೇ ಸಾಕಷ್ಟು ವಿಚಾರ ಅದರ ಒಳಗಡೆ ಬರುತ್ತೆ. ಈಗ ಎಲೆಕ್ಷನ್ನು ಆದ ತಕ್ಷಣವೇ ಮಧ್ಯ ಯಾವ್ದಾದ್ರು ಚುನಾವಣೆ ಆದರೆ ಏನು ಮಾಡಬೇಕು ಅಂತ ಅವರು ಸರ್ಕಾರ ಪ್ರೆಸೆಂಟ್ ಮಾಡುತ್ತೆ. ಮತ್ತು ಲೋಕಲ್ ಬಾಡಿ ಎಲೆಕ್ಷನ್ ಇದೆ, ಕೋಆಪರೇಟಿವ್ ಎಲೆಕ್ಷನ್ ಇದೆ, ಈಗ ಹಿಂದೆ ಇರೋವು ಮುಂದೆ ಇರೋವು ಅದನ್ನೆಲ್ಲ ಸಾಕಷ್ಟು ಅದಕ್ಕೆ ಏನಷ್ಟು ಸುಲಭವಾದಂಥ ವಿಚಾರ ಅಲ್ಲ, ಸಾಕಷ್ಟು ಚರ್ಚೆ ಆಗಬೇಕಾಗುತ್ತೆ ಪಾರ್ಲಿಮೆಂಟಲ್ಲಿ, ಪಬ್ಲಿಕ್ಕಿಗೆ ಬಿಡ್ತಾರೆ. ಇದೆಲ್ಲ ಆದಮೇಲೆ ಒಂದು ಅಂತಿಮ ಇದಕ್ಕೆ ಬರುತ್ತೆ. ಪಾರ್ಲಿಮೆಂಟಲ್ಲಿ ಈಗ ಅಪೋಸಿಷನ್ನು ಸಹ ಸ್ಟ್ರಾಂಗ್ ಇದೆ. ನಾವೇನು ವಿರೋಧ ಅಂತ ಅಲ್ಲ, ನಮ್ಮ ಪಕ್ಷದ ನಿಲುವಿಗೆ ನಾವೆಲ್ಲ ಭದ್ರಾಗಿರ್ತೀವಿ. ಬಟ್ ಆದರೆ ಸಾಕಷ್ಟು ಚರ್ಚೆ ಆಗಂಟ ಮೊದಲೇ ನಾನು ಮಾತಾಡೋದು ಸೂಕ್ತ ಅಲ್ಲ.
ಸರ್, ಇನ್ನೊಂದು 150 ಕೋಟಿ ವಿಜೇಂದ್ರ ಅವ್ರ ಮೇಲೆ ಒಂದು ಆರೋಪ ಮಾಡಿದ್ರು ಸರ್ ಸಿಎಂ. ಆದ್ರೆ ಆ ಮಾಜಿ ಆಯೋಗದ ಅಧ್ಯಕ್ಷರು ಅದನ್ನ ಇಲ್ಲ ಅಂತ ಹೇಳಿದ್ದಾರೆ ಸರ್. ನಮ್ಗೆ ಯಾವುದೇ ಆಫರ್ ನೀಡಿಲ್ಲ, ಇದು ಕಾಂಗ್ರೆಸ್ ಅವ್ರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಸರ್
ಈಗ ಅವರೇ ಹೇಳೋರಲ್ಲ ತನಿಖೆ ಆಗಬೇಕು ಅಂತ, ನೋಡಿದೆ ನಾನು ಪತ್ರಿಕೆಯಲ್ಲಿ. ಸೊ ನಾನೇನು ಕಾಂಗ್ರೆಸ್ಸಲ್ಲಿ ನಮ್ಮ ಮಾವದಿರು ಇಲ್ಲ, ನಮ್ಮ ಅಣ್ಣ ತಮ್ಮದಿರು ಇಲ್ಲ ಅಂತ ವಿಜೇಂದ್ರ ಅವ್ರು ಹೇಳೋರೆ ಕಾರಣಕ್ಕೆ ಅಂತ. ಈಗ ತನಿಖೆ ಆಗಲಿ ಅಂತ ಅವರು ಹೇಳೋರೆ. ಸೊ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದನ್ನು ತನಿಖೆ ಮಾಡಿಸ್ತಕ್ಕಂಥದ್ದಕ್ಕೆ ಆದಮೇಲೆ ಗೊತ್ತಾಗುತ್ತೆ ವಿಜೇಂದ್ರ ಅವರು ಇದು ಕೇಳಿದಾರ ಇಲ್ವಾ ಅಂತ, ತನಿಖೆ ಆಗಲಿ.
ರಾಜ್ಯ ಸರ್ಕಾರದಿಂದ ತನಿಖೆ ಮಾಡ್ತಾರೆ ಸರ್ ಏನು?
ಸೊ ಮುಖ್ಯಮಂತ್ರಿಯವರು ಇವತ್ತೇನು ತೀರ್ಮಾನ ತಗೋತಾರೆ ನೋಡೋಣ. ನಾನು ಸಾಹಿತ್ಯ ಸಮ್ಮೇಳನ ಸ್ವಲ್ಪ ಪ್ರಿಪ್ರೇಷನ್ಗೋಸ್ಕರ ಈ ವಾರ ಸದನಕ್ಕೆ ಹೋಗ್ತಾ ಇಲ್ಲ. ನಾನು, ರವಿ, ಬಾಬು, ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಸ್ವಲ್ಪ ಹೆಚ್ಚಾಗಿ ನಮ್ಮ ದಿನೇಶ್ ಗೂಳಿಗೌಡರು ನಾವೆಲ್ಲ ಇಲ್ಲೇ ಇದ್ದೀವಿ. ಇದು ಒಂದು ಭಾಳ ಪ್ರಮುಖವಾದ್ರಿಂದ ನಮ್ಮೆಲ್ಲ ವಿಚಾರವನ್ನು ನನ್ನ ಇಲಾಖೆಯನ್ನು ನಾನು ಕೃಷ್ಣ ಬೈರೇಗೌಡರಿಗೆ ಅಟೆಂಡ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಇವತ್ತೇನು ತೀರ್ಮಾನ ತಗೋತಾರೆ ಅದು ಅಲ್ಲಿ ತನಿಖೆ ಆದಮೇಲೆ ಗೊತ್ತಾಗುತ್ತೆ ವಿಜಯೇಂದ್ರ ಅವರು ಇದ್ರಾ ಇಲ್ವಾ ಅನ್ನೋದು ನೋಡೋಣ.
ಸರ್, ಮತ್ತೆ ಪಂಚಮಸಾಲಿ ಹೋರಾಟ ಪ್ರಾರಂಭ ಆಗಿರುವಂಥದ್ದು ಇವತ್ತಿಂದ.
ಈಗ ಪಂಚಮಸಾಲಿ ಆಗಲಿ ಇನ್ನೊಬ್ಬರಾಗಲಿ ಹೋರಾಟಕ್ಕೆ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆಯಲ್ಲಿ ನಾವು ಯಾರೂ ಬೇಡ ಅನ್ನೋಕ್ಕಾಗಲ್ಲ. ಬಟ್ಟು ಸಂವಿಧಾನ ಒಳಗಡೆ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದನ್ನು ಸಹ ಯೋಚನೆ ಮಾಡಬೇಕಲ್ಲ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ 50% ದಾಟಂಗಿಲ್ಲ ಇನ್ನೊಂದು ಕಡೆ. ಸೊ ಈಗ ಜನರಲ್ ವೀಕ್ ಇದರಲ್ಲಿ ಒಂದು ರಿಸರ್ವೇಷನ್ ಅನೌನ್ಸ್ ಮಾಡಿದ್ರು, ಅದಕ್ಕೆ ಇನ್ನೂ ಫಂಡಮೆಂಟಲ್ ಕರೆಕ್ಟಾಗಿ ಫ್ರೇಮ್ ವರ್ಕ್ ಮಾಡಿಲ್ಲ. ಸಾಕಷ್ಟು ಇವೆಲ್ಲ ಗೊಂದಲದಲ್ಲಿದೆ. ನಾವಿಲ್ಲಿ ಕಳಿಸೋದು, ಅಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಕ್ಯಾನ್ಸಲ್ ಮಾಡೋದು, ಸೊ ಅಲ್ಟಿಮೇಟ್ ಅಲ್ಲೇ ಆಗಬೇಕಾಗತ್ತೆ. ಸೊ ಅವರು ಸುಮೋಟೋ ಅವರೇನೇ ತೊಗೊಂಬಿಟ್ರು ಮುಗ್ದೋಯ್ತಲ್ಲ. ಯಾರು BJPಯವ್ರಿಗೆ ಹೊಡ್ತಾವ್ರೆ ಕೇಂದ್ರದಲ್ಲೇ ಮಾಡಿಬಿಡಲಿ, ಅವಾಗ ನಾವು ಅಕ್ಸೆಪ್ಟ್ ಮಾಡಬೇಕಾಗತ್ತಲ್ಲ. ಕೇಂದ್ರದಲ್ಲೇ ಈಗ BJPಯವರು ಆಡಳಿತ, JDS ಅವರು ಇಬ್ಬರು ಸೇರಿ ಆಡಳಿತ ಮಾಡ್ತಾ ಇದ್ರಲ್ಲ, ಕೇಂದ್ರದಲ್ಲಿ ಯಾವ್ಯಾವ ಎಷ್ಟು ಮೀಸಲಾತಿ ಈಗ ನಮಗಿಂತ ನಾವು ರೆಕಮೆಂಡ್ ಮಾಡೋ ಮಾತ್ರ ಸಾಧ್ಯ, ಅವ್ರು ತೀರ್ಮಾನ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇದೆ, ಮಾಡಿಬಿಡಲಿ, ನಮಗೇನು ಬೇಜಾರಿಲ್ಲ. ಯಾರು ಭಾಳಷ್ಟು ಜನ ಎಲ್ಲ ಕೇಳ್ತಾ ಇದ್ದಾರೆ, ಎಷ್ಟು ಈಗ ಕುರುಬರು ಎಷ್ಟು ಕೇಳ್ತಾ ಇದ್ದಾರೆ, ಸೊ ಇವರು 2A ಕೇಳ್ತಾ ಇದ್ದಾರೆ, ಪಂಚಮಸಾಲಿಯರು, ಬೇರೆ ವರ್ಗದವರೆಲ್ಲ ಸಾಕಷ್ಟು ಕೇಳ್ತಾ ಇದ್ದಾರೆ. ಸೊ ಕೇಂದ್ರದವರೇ ತೀರ್ಮಾನ ಮಾಡಿದ್ರೆ ಅದನ್ನು ನೋಡೋಣ, ಒಳ್ಳೇದಾಗಲಿ.
ಅನುಮತಿಗೆ ಪರ್ಮಿಷನ್ ಇಲ್ಲ, ಅವಕಾಶ ಇಲ್ಲ, ನಿರಾಕರಣೆ ಮಾಡಿದ್ದಾರೆ, ಅನುಮತಿ ಕೊಟ್ಟಿಲ್ಲ, ಆದ್ರೂ ಕೂಡ ಹೋರಾಟ ಮಾಡ್ತಾರೆ ಪಂಚಮಸಾಲಿ.
ಯಾರು ಅದೇ ಏನಾಗುತ್ತೆ, ಪಂಜಾಬ್ನಲ್ಲಿ ಕೇಂದ್ರ ಸರ್ಕಾರದವರು ಮೋದಿಯವರು, ಅಮಿತ್ ಶಾ ಅವರು ರೈತರಿಗೆ ಮೊನ್ನೆ ಏನು ಮಾಡಿದ್ದಾರೆ, ವರ್ಷಾನುಗಟ್ಟಲೆ ಕೋವಿಡ್ ಟೈಮ್ನಲ್ಲಿ ಸ್ಟ್ರೈಕ್ ಮಾಡಿದ್ರು, ಒಳಗೆ ಬಿಟ್ರಾ? ಅಂದರೆ ಅವ್ರಿಗೊಂದು ಕಾನೂನು, ನಮ್ಗೆ ಈ ವಿಧಾನಸೌಧ ನುಗ್ಗಿ ಅಂತ ಬಿಡೋಕ್ಕಾಗತ್ತಾ? ಹೆಚ್ಚು ಕಡಿಮೆ ಆದರೆ ಯಾರೇನು ಮಾಡೋದು? ಈಗ ಏನೂ ಇಲ್ಲದೆ ಸಣ್ಣ Nagamangala ದಲ್ಲಿ ಒಂದು ಗಣಪತಿ ಇಶ್ಯೂ ಏನಾಯಿತು, ಸ್ವಲ್ಪ ಉದಾಸೀನ ಮಾಡಿದ್ರೆ ಏನೆಲ್ಲ ಪರಿಸ್ಥಿತಿಗಳಾಗುತ್ತೆ. ಎಲ್ಲ ಇರ್ತಕ್ಕಂಥವ್ರೆಲ್ಲ ಒಂದೇ ಥರ ಇರೋಲ್ಲ ಜನ. ಸೊ ಕಾನೂನನ್ನು ಸುವ್ಯವಸ್ಥೆನ ಕಾಪಾಡ್ತಕ್ಕಂಥದ್ದು ಒಂದು ಸರ್ಕಾರದ ಒಂದು ಪೊಲೀಸ್ ಇಲಾಖೆ ಜವಾಬ್ದಾರಿ ಅಲ್ಲ. ಹಾಗಾಗಿ ನೋಡಿ, ಅವರು ಮೆಮೊರಂಡಮ್ ಕೊಡೋದಕ್ಕೆ ಯಾರು ಬೇಡ ಅನ್ನಲ್ಲ, ಚರ್ಚೆ ಮಾಡೋದಕ್ಕೆ ಒಳಗಡೆ ಸದನದಲ್ಲಿ ಅವಕಾಶ ಇದೆ, ಬೇಡ ಅನ್ನಲ್ಲ. ಸೊ ಅವರು ಚರ್ಚೆ ಬರಲಿ ಅಂತ ಮುಖ್ಯಮಂತ್ರಿಯವರು ಹೇಳಿದರು, ಆ ಮುಖಂಡರುಗಳು ಒಂದು 10 ಜನ 20 ಜನ ಅಂತ ಈ ಥರ ಒಳಗಡೆ ನುಗ್ಗುವಂಥ ಪ್ರಯತ್ನ ಮಾಡಿದಾಗ ಸರ್ಕಾರ ಏನು ಮಾಡಬೇಕು ಅದನ್ನು ಅನಿವಾರ್ಯ ಆಗುತ್ತೆ. ಮತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಲಕ್ಷಾಂತರ ಜನ ರೈತರು ವರ್ಷಾನುಗಟ್ಟಲೆ ಕಾದ ಅವ್ರೇನು ಮಾಡ್ತಾಯಿದ್ದಾರೆ ಅದನ್ನೇ ಇಲ್ಲೂ ಹೇಳ್ಬೇಕಲ್ಲ ಅವರು. ಇಲ್ಲಿ ನಮಗೊಂದು ಪಾಠ ಹೇಳ್ತಾರೆ, ಅವರೊಂದು ಮಾಡ್ತಾರೆ, ಅದು ಅದು ಆ ಥರ ಆಗುತ್ತೆ. ಹೇಳೋಕೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಮಾಡೋದಷ್ಟು ಸುಲಭ ಅಲ್ವಲ್ಲ. Thank you.
Sir, guarantee ಬಗ್ಗೆ ಬಹಳಷ್ಟು ಟೀಕೆಯನ್ನು ಮಾಡ್ತಿದ್ರು ಸರ್.
ಗೃಹಲಕ್ಷ್ಮಿ ಯೋಜನೆಯಿಂದ ಅತ್ತೆ ಸೊಸೆ ಜಗಳ ಆಡ್ತಾರೆ ಅಂತ. ಆದ್ರೆ ಗದಗ ಜಿಲ್ಲೆಯಲ್ಲಿ ಬೋರ್ವೆಲ್ ಕೊರ್ಸಿದ್ದಾರೆ ಅತ್ತೆ ಸೊಸೆ, ಅದು ನಿಮ್ ಗಮನಕ್ಕೆ ಬಂದಿದೆ.
ಗಲಾಟೆ ಮಾಡ್ತಾ ಇರೋರು ಯಾರು? ಹೊಟ್ಟೆ ನೋವು JDSನವ್ರಿಗೂ BJPಯವ್ರಿಗೂ ಅಷ್ಟೇ. ಇಂಥ ಒಂದು 5 ಗ್ಯಾರಂಟಿ ಕೊಟ್ಟು ನಮ್ಮನ್ನೆಲ್ಲನೂ ಮೂಲೆಯಲ್ಲಿ ಕೂರಿಸೋದ್ರಲ್ಲ, ಜನ ಎಲ್ಲ ಬರೀ ಕಾಂಗ್ರೆಸ್ ಬಗ್ಗೆ ಮಾಡ್ತಾರೆ. ಅದು ಬೇರೆ ಈ 3 ಎಲೆಕ್ಷನ್ ಗೆದ್ದ ಮೇಲಂತೂ ಅವ್ರಿಗೆ ಶಾಕ್ ಆಗಿದೆ. ಸೊ ನಿನ್ನೆ ನೋಡಿದ್ರಿ ನೀವೇ, ಅತ್ತೆ ಸೊಸೆ ಆ ದುಡ್ಡು ಇಟ್ಕೊಂಡು ಒಂದು ಬೋರ್ವೆಲ್ ಹಾಕ್ಸಿದ್ದಾರೆ, ಅದು ಎಂಥದ್ದು. ಮತ್ತು ಹುಷಾರಿಲ್ಲದೆ ಇದ್ದರೆ ಫೀಸ್ ಕಟ್ಟೋದು, ಯಾರೋ ಒಬ್ಬರು KS IAS ಯಾವುದೋ ಒಂದು ಇದು ಮಾಡಿದ್ರಲ್ಲ. ಸೊ ಈ ಥರದ್ದೆಲ್ಲ ಇದು ಭಾಳಷ್ಟು ಉಪಯೋಗ ಆಗ್ತದೆ. ನಾವು ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ ನಿಮಗೆ. ಈ 10 kg ಅಕ್ಕಿ ಕೊಡೋದಾಗಲಿ, ಕರೆಂಟ್ ಫ್ರೀ ಆಗಲಿ, 2000 ದುಡ್ಡಾಗಲಿ, ಬಸ್ ಚಾರ್ಜ್ ಫ್ರೀ ಆಗಲಿ, ಇದೇನು ಅಷ್ಟು ಸುಲಭವಾದಂಥದ್ದು ಅನುಕೂಲ ಆಗ್ತಾ ಇಲ್ಲ ಫ್ಯಾಮಿಲಿಗೆ. ಅದು 56,000 ಕೋಟಿ ಅಂದರೆ ಇದೇನು ಕಡಿಮೆ ಅಲ್ಲ. ರಾಷ್ಟ್ರದಲ್ಲಿ ಪ್ರಪ್ರಥಮವಾಗಿ ಇಷ್ಟು ಗ್ಯಾರಂಟಿನ ಹೇಳೋದು ಬೇರೆ ಸಾವಿರಾರು, ಬಟ್ ಅವ್ರು ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥ ರಾಜ್ಯ ಯಾವ್ದಾದ್ರು ಇದ್ದರೆ ಅದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರು, DK Shivakumar ಇವತ್ತು ಮಾಡಿರ್ತಕ್ಕಂಥದ್ದು ಇದು ಭಾಳ ಮುಖ್ಯ. Thank you.
2028ರ ಚುನಾವಣೆಗೆ ಇದು ಕ್ಯಾರಿ ಆಗುತ್ತಾ ಸರ್ ಈ ಯೋಜನೆಗಳೆಲ್ಲ ಅನುಕೂಲ? ಬೈ ಎಲೆಕ್ಷನ್ ಆಗಿದೆ.
ನಾವು ಮುಂದುವರಿಸ್ತೀವಿ ಅಂತ ಘೋಷಣೆ ಮಾಡಿದೆ. 2028ಕ್ಕೆ ನಾವೇ ಬರ್ತೀವಿ, ಅವತ್ತು ತೀರ್ಮಾನ ತಗೋತೀವಿ. ಮತ್ತೆ ನೋಡಿ, BJPಯವ್ರಿಗೆ, ಜನತಾದಳದವ್ರಿಗೆ ಈ ರಾಜ್ಯದ ಅಥವಾ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಯಾವುದೂ ಅಭಿವೃದ್ಧಿ ಮುಖ್ಯ ಅಲ್ಲ. ನಾವು 1.5 ತಿಂಗಳ ಹಿಂದೆ ಗುಲ್ಬರ್ಗದಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು ನಮ್ಮ ಮುಖ್ಯಮಂತ್ರಿಗಳು. ಅಲ್ಲಿ ಸಾಕಷ್ಟು 500 ಕೋಟಿಗೂ ಹೆಚ್ಚು ಅಭಿವೃದ್ಧಿಯನ್ನು ಕಲ್ಯಾಣ ಕರ್ನಾಟಕಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದು. ನಾನು ಕಳೆದ ವಾರ ಒಂದು ವಾರ ಅಸೆಂಬ್ಲಿಲಿದ್ದೆ. ಯಾರೂ ಸಹ ಇದ್ರ ಬಗ್ಗೆ ಚರ್ಚೆ ಮಾಡುವಂಥ ಪ್ರಯತ್ನ ಸಹ ಮಾಡಿಲ್ಲ. ನೋಡಿ, ನನಗೆ ಅವರು ಯಾವುದೋ ಒಂದು ಇಶ್ಯೂ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ಇಶ್ಯೂ ತೊಗೊಂಡು ಕೂತ್ಕೋತಾರೆ, ಅಥವಾ ಇಶ್ಯೂ ಇದ್ರೂ ಮಾಡಿದ್ರೂ ಪ್ರಿಯಾರಿಟಿನ ಡಿವೈಡ್ ಮಾಡ್ಕೋಬೇಕು. ಯಾವ್ಯಾವ ವಿಚಾರನ ಇಲ್ಲಿ ಆ ಭಾಗದಲ್ಲಿ ಸದನ ನಡೀತಾ ಇರೋದ್ರಿಂದ ಆ ಭಾಗಕ್ಕೂ ಪ್ರಾಮುಖ್ಯತೆ ಕೊಟ್ಟು ನಂತರ ಈ ಇಶ್ಯೂನು ತಗೋಬೇಕು. ಸೊ ಅವ್ರೇನು ಆ ಥರದ ಆಸಕ್ತಿ ಕಾಣ್ತಾ ಇಲ್ಲ. ಅವ್ರಿಗೆ ಟೈಮ್ ಪಾಸ್ಗೋಸ್ಕರ ಅಸೆಂಬ್ಲಿನ ಅಟೆಂಡ್ ಮಾಡ್ತಾ ಇರ್ತಾರೆ ಕಾಣುತ್ತೆ.
Sir, one nation one election ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
ಆಗಲಿ, ಅದು ಅಸೆಂಬ್ಲಿ ಮಂಡಿಸ್ಬೇಕು. ಒನ್ ನೇಷನ್ ಒನ್ ಎಲೆಕ್ಷನ್ ಅಂದ ತಕ್ಷಣವೇ ಸಾಕಷ್ಟು ವಿಚಾರ ಅದರ ಒಳಗಡೆ ಬರುತ್ತೆ. ಈಗ ಎಲೆಕ್ಷನ್ನು ಆದ ತಕ್ಷಣವೇ ಮಧ್ಯೆ ಯಾವ್ದಾದ್ರು ಚುನಾವಣೆ ಆದರೆ ಏನು ಮಾಡಬೇಕು ಅಂತ ಅವರು ಸರ್ಕಾರ ಪ್ರೆಸೆಂಟ್ ಮಾಡುತ್ತೆ. ಮತ್ತು ಲೋಕಲ್ ಬಾಡಿ ಎಲೆಕ್ಷನ್ ಇದೆ, ಕೋಆಪರೇಟಿವ್ ಎಲೆಕ್ಷನ್ ಇದೆ, ಈಗ ಹಿಂದೆ ಇರೋವು ಮುಂದೆ ಇರೋವು ಅದನ್ನೆಲ್ಲ ಸಾಕಷ್ಟು ಅದಕ್ಕೆ ಏನು ಅಷ್ಟು ಸುಲಭವಾದಂಥ ವಿಚಾರ ಅಲ್ಲ, ಸಾಕಷ್ಟು ಚರ್ಚೆ ಆಗಬೇಕಾಗುತ್ತೆ ಪಾರ್ಲಿಮೆಂಟಲ್ಲಿ. ಪಬ್ಲಿಕ್ಕಿಗೆ ಬಿಡ್ತಾರೆ. ಇದೆಲ್ಲ ಆದಮೇಲೆ ಒಂದು ಅಂತಿಮ ಇದಕ್ಕೆ ಬರುತ್ತೆ. ಪಾರ್ಲಿಮೆಂಟಲ್ಲಿ ಈಗ ಅಪೋಸಿಷನ್ನು ಸಹ ಸ್ಟ್ರಾಂಗ್ ಇದೆ. ನಾವೇನು ವಿರೋಧ ಅಂತ ಅಲ್ಲ, ನಮ್ಮ ಪಕ್ಷದ ನಿಲುವಿಗೆ ನಾವೆಲ್ಲ ಭದ್ರಾಗಿರ್ತೀವಿ. ಬಟ್ ಆದರೆ ಸಾಕಷ್ಟು ಚರ್ಚೆ ಆಗೋ ಗಂಟ ಮೊದಲೇ ನಾನು ಮಾತಾಡೋದು ಸೂಕ್ತ ಅಲ್ಲ.